ಆತ್ಮೀಯ ಸ್ನೇಹಿತರೆ, ಇವತ್ತಿನ ಕಥೆಯ ಶೀರ್ಷಿಕೆ ಸುಖದ ಸುಪ್ಪತ್ತಿಗೆ. ಎಲ್ಲರಿಗೂ ಗೊತ್ತಿರುವಂಥ ವಿಷಯ ಇದು ಅಲ್ವಾ? ಸುಖದ ಸುಪ್ಪತ್ತಿಗೆ ಅಂದರೆ ಎಲ್ಲರಿಗೂ ಇಷ್ಟ ಆಗಿರುವಂಥದ್ದು. ಈ ಸುಖದ ಸುಪ್ಪತ್ತಿಗೆಯಿಂದ ಏನೇನೆಲ್ಲ ಆಗುತ್ತೆ, ಈ ಕಥೆಯಲ್ಲಿ ಏನು ಹೇಳೋದಕ್ಕೆ ಪ್ರಯತ್ನ ಮಾಡಿದ್ದಾರೆ ಅಂತ ನಾವು ತಿಳ್ಕೊಳ್ಳೋದಕ್ಕೆ ಈಗ ಪ್ರಯತ್ನ ಮಾಡೋಣ. ಹಿಂದೆ ಧವಳಪುರದಲ್ಲಿ ಸಿಂಗಭೂಪಾಲ ಅನ್ನುವಂಥ ಒಬ್ಬ ರಾಜ ಇದ್ದ. ಒಂದು ದಿನ ಅವನು ತನ್ನ ಮಂತ್ರಿ ವನಭೂಷಣನ ಜೊತೆ, ಆ ಮಂತ್ರಿ ಹೆಸರೇನು ವನಭೂಷಣ, ಅವನ ಜೊತೆ ನದಿ ತೀರಕ್ಕೆ ವಿಹಾರಕ್ಕೆ ಅಂತ ಹೋಗಿರ್ತಾನೆ. ಈಗ ನಮಗೂ ಬೇಜಾರಾದ್ರೆ ಎಲ್ಲಾದ್ರೂ ಪಿಕ್ನಿಕ್ ಹೋಗ್ತೀವಲ್ವಾ, ಅದೇ ರೀತಿ ಆಗ ರಾಜ ಮಂತ್ರಿಗಳ ಜೊತೆ ವಿಹಾರಕ್ಕೆ ಹೋಗ್ತಾ ಇದ್ದ. ಎಲ್ಲ ಸುತ್ತಾಡ್ಕೊಂಡು ಬರೋಣ ಬಾ ಅಂತನ್ಬಿಟ್ಟು. ಅದೇ ರೀತಿ ವಿಹಾರಕ್ಕೆ ಹೋಗಿದ್ದಾಗ ನದಿ ತೀರದಲ್ಲಿ ಒಂದು ಬಂಡೆಗಲ್ಲಿರತ್ತೆ. ಅದರ ಮೇಲೆ ಒಬ್ಬ ಬಡವ ನಿರಾಳವಾಗಿ ಮಲಗಿ ನಿದ್ದೆ ಹೋಗ್ತಾ ಇದ್ದ. ನೋಡಿ, ಬಂಡೆ ಮೇಲೆ ಯಾವ ಯೋಚನೆನೂ ಇಲ್ಲದೆ ನೆಮ್ಮದಿಯಾಗಿ ಮಲ್ಕೊಂಡಿದ್ದ. ರಾಜನಿಗೆ ಬಹಳ ಆಶ್ಚರ್ಯ ಆಗತ್ತೆ. ಅವನು ಹೇಳ್ತಾನೆ, ಮಂತ್ರಿ, ಅರಮನೆಯ ಸುಪ್ಪತ್ತಿಗೆಯಲ್ಲೂ ಕೂಡ ನಮಗೆ ಇಂಥ ಒಂದು ನಿದ್ದೆ ಬರೋದಿಲ್ಲ, ಇವನು ಎಷ್ಟು ಪುಣ್ಯವಂತ, ಇಂಥ ಒಂದು ಜಾಗದಲ್ಲೂ ಎಷ್ಟೊಂದು ನಿರಾಳವಾಗಿ ಮಲಗಿ ನಿದ್ರೆ ಮಾಡ್ತಾ ಇದ್ದಾನೆ, ಯಾರಿವನು ಅಂತನ್ಬಿಟ್ಟು ಕೇಳ್ತಾನೆ. ಆಗ ಮಂತ್ರಿಗೂ ಗೊತ್ತಿರೋದಿಲ್ಲ. ಅವನೋಗಿ ವಿಚಾರಿಸ್ತಾನೆ, ನೀನು ಯಾರಪ್ಪ ಅಂತನ್ಬಿಟ್ಟು. ಆಮೇಲೆ ಅವನೊಬ್ಬ ಕೂಲಿಕಾರ, ಕೂಲಿ ಮಾಡಿ ಬಂದ ಹಣದಲ್ಲಿ ಊಟ ಮಾಡಿ ಪ್ರತಿನಿತ್ಯ ರಾತ್ರಿ ಆ ಬಂಡೆಗಲ್ಲ ಮೇಲೆ ಮಲಗ್ತಾನೆ, ಮತ್ತೆ ಎದ್ದು ಬೆಳಗ್ಗೆ ಕೂಲಿಗೆ ಹೋಗ್ತಾನೆ. ದುಡಿಯೋದು, ಏನು ಬರುತ್ತೋ ಅದರಲ್ಲಿ ತಿನ್ನೋದು, ಆ ಬಂಡೆ ಮೇಲೆ ಮಲಗ್ತಾನೆ ಅನ್ನೋದು ಗೊತ್ತಾಗುತ್ತೆ ಅವ್ರಿಗೆ. ಮಂತ್ರಿ ವನಭೂಷಣ ರಾಜನನ್ನ ಕುರಿತು ಹೇಳ್ತಾನೆ, ಮಹಾಸ್ವಾಮಿ, ಮನುಷ್ಯನ ಸ್ವಭಾವ ಒಂದು ಕೊಂದ್ಕೊಂಡ್ಬಿಟ್ರೆ ಅದರಲ್ಲೇ ಅವನು ಆನಂದವನ್ನ ಕಾಣ್ತಾನೆ. ನೋಡಿ, ಇವಾಗ ಇವನು ಈ ಒಂದು ಬಡತನ ಇಷ್ಟರಲ್ಲೇ ಅವನಿಗೆ ಆನಂದ ಸಿಗ್ತಾ ಇದೆ. ಆದ್ರೆ ಒಂದು ಸರಿ ಐಶ್ವರ್ಯಕ್ಕೆ ಹೊಂದ್ಕೊಂಡ್ಬಿಟ್ಟ ಅಂತಂದ್ರೆ ಮುಂದೆ ಅವನಿಗೆ ಐಶ್ವರ್ಯ ಇಲ್ಲದೆ ಅವನು ಆನಂದವನ್ನ ಕಾಣೋದಕ್ಕೆ ಸಾಧ್ಯ ಇಲ್ಲ. ಈ ಮನುಷ್ಯ ಈಗ ಹೀಗೆ ಬಂಡೆಗಲ್ಲ ಮೇಲೆ ಮಲಗಿ ಸುಖ ಪಟ್ಕೊಂಡು ಮಲಗಿದಾನೆ ಅಂತ ನಿಮಗೆ ಕಾಣಿಸ್ತಾ ಇದೆಯಲ್ಲ, ಇವನೇನಾದ್ರೂ ಒಂದು ಸರಿ ಸುಖದ ಸುಪ್ಪತ್ತಿಗೆ ಮೇಲೆ ಮಲಗಿ ಬಂದ ಅಂತಂದ್ರೆ ಆ ಸುಖವನ್ನೇನಾದ್ರೂ ಅವನು ಅನುಭವಿಸ್ಬಿಟ್ಟ ಅಂತಂದ್ರೆ ಮತ್ತೆ ಈ ಸುಖವನ್ನ ಅವನು ಅನುಭವಿಸೋದಕ್ಕೆ ಸಾಧ್ಯನೇ ಇಲ್ಲ. ಈಗ ಅವನಿಗೆ ಸುಖದ ಸುಪ್ಪತ್ತಿಗೆ ಅಂದ್ರೆ ಏನು ಅಂತ ಗೊತ್ತಿಲ್ಲ, ಅದಕ್ಕೆ ಈ ಬಂಡೆಗಲ್ಲ ಮೇಲೆ ಅವನು ಆರಾಮಾಗಿ ಮಲಗಿದಾನೆ. ಒಂದ್ಸರಿ ಏನಾದ್ರೂ ಅವನು ರಾಜಮನೆಯಲ್ಲಿ ಸಿಗುವಂತ ಸುಖದ ಸುಪ್ಪತ್ತಿಗೆಯ ಸುಖವನ್ನ ಅನುಭವಿಸ್ಬಿಟ್ಟ ಅಂತಂದ್ರೆ ಮತ್ತೆ ಈ ಬಂಡೆಗಲ್ ಮೇಲೆ ಅವನಿಗೆ ನಿದ್ದೆ ಬರೋದಿಲ್ಲ ಅಂತ ಹೇಳ್ತಾನೆ. ಆಗ ರಾಜ ಸಿಂಗಭೂಪಾಲನಿಗೆ ಮಂತ್ರಿಯ ಮಾತನ್ನ ನಂಬೋದಕ್ಕೆ ಆಗೋದಿಲ್ಲ. ನೋಡೋಣ, ನೀನು ಸಿದ್ಧ ಮಾಡಿ ತೋರಿಸು ಅಂತ ಹೇಳ್ತಾನೆ. ಆಯ್ತು, ಮಂತ್ರಿ ಏನು ಮಾಡ್ತಾನೆ, ಅಲ್ಲಿ ಮಲಗಿದ್ನಲ್ಲ ಆ ಒಂದು ಕೂಲಿಕಾರ, ಅವನನ್ನ ಎಬ್ಬರಿಸ್ತಾನೆ. ನಿನ್ನ ಹೆಸರು ಏನಪ್ಪಾ ಅಂತ ಕೇಳ್ತಾನೆ. ಅವನು ನನ್ನ ಹೆಸರು ಮಾದಾಸ್ವಾಮಿ ಅಂತ ಭಯದಿಂದ ಹೇಳ್ತಾನೆ. ಯಾಕಂದ್ರೆ ರಾಜನ್ನ ಮಂತ್ರಿಯನ್ನ ನೋಡಿದಾಗ ಅವನಿಗೆ ಭಯ ಆಗುತ್ತೆ, ಇವ್ರು ಯಾಕಪ್ಪ ನನ್ನ ಬಗ್ಗೆ ವಿಚಾರಿಸ್ತಾ ಇದ್ದಾರೆ ಅಂತನ್ಬಿಟ್ಟು. ಮಾದನನ್ನ ವನಭೂಷಣ ಏನ್ ಮಾಡ್ತಾನೆ, ಅರಮನೆಗೆ ಕರ್ಕೊಂಡು ಬರ್ತಾನೆ. ಅವನಿಗೆ ಬೇರೆ ಯಾವ ಕೆಲ್ಸನೂ ಕೊಡೋದಿಲ್ಲ, ಬರೀ ಅವನು ಊಟ ಮಾಡೋದು ಮತ್ತೆ ಮೆತ್ತಗಿರುವಂಥ ಹಾಸಿಗೆ ಮೇಲೆ ಮಲಗೋದು ಇಷ್ಟೇ. ಇನ್ನು ಉಳಿದ ಸಮಯದಲ್ಲಿ ಏನ್ ಮಾಡ್ತಾ ಇದ್ದ, ಅರಮನೆಯಲ್ಲೆಲ್ಲ ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಏನೋ ಒಂದು ನೋಡ್ಕೊಂಡು ಅವನು ಸುಖವಾಗಿದ್ದ. ಅಂದ್ರೆ ಕೆಲ್ಸ ಇಲ್ಲ, ಕಾರ್ಯ ಇಲ್ಲ, ಆರಾಮಾಗಿ ತಿನ್ಕೊಂಡು ಮಾಡ್ಕೊಂಡು ಸುಖದ ಸುಪ್ಪತ್ತಿಗೆ ಅಂತ ಹೇಳ್ತೀವಲ್ವ, ಮೆತ್ತಗಿರುವಂಥ ಹಾಸಿಗೆ ಅದ್ರ ಮೇಲೆ ಮಲಗೋದು, ಇಷ್ಟ ಆದ್ರೆ ಅಲ್ಲಿ ಇಲ್ಲಿ ಓಡಾಡೋದು ಅರಮನೆಯಲ್ಲಿ, ಈ ರೀತಿ ಅವನು ಸುಖವಾಗಿದ್ದ. ಆರು ತಿಂಗಳು ಆರು ಕ್ಷಣ ಕಳೆದ ಕಳೆದೋಯ್ತು. ಮಾದನನ್ನ ಏನು ಮಾಡಿದ್ರು, ಮತ್ತೆ ಮೊದಲಿನ ಸ್ಥಳಕ್ಕೆ ಕರ್ಕೊಂಡು ಬಂದು ಬಿಡ್ತಾರೆ. ಆಯ್ತಪ್ಪ, ನೀನು ಸ್ವಲ್ಪ ದಿವಸ ಇಲ್ಲಿ ಇರ್ಲಿ ಅಂತ ಕರ್ಕೊಂಡ್ ಬಂದಿದ್ವಿ, ಈಗ ನಿನ್ ಜಾಗಕ್ಕೆ ನೀನು ಹೋಗು ಅಂತಂದ್ಬಿಟ್ಟು ಅಲ್ಲಿಗೆ ಕಳಿಸ್ತಾರೆ ವಾಪಸ್ಸು. ಸ್ವಲ್ಪ ದಿನಗಳೆಲ್ಲ ಆದ್ಮೇಲೆ ರಾಜ ಸಿಂಗಭೂಪಾಲ ಆ ಮೊದಲಿನ ಸ್ಥಳಕ್ಕೆ ಬರ್ತಾನಂದ್ರೆ ಆ ಕೂಲಿ ಅವನು ಮಲಗಿದ್ನಲ್ಲ ಬಂಡೆ, ಆ ಜಾಗಕ್ಕೆ ಬರ್ತಾನೆ. ಅಲ್ಲಿ ಒಬ್ಬ ಕುಗ್ಗಿ ಹೋಗಿರುವಂತಹ ವ್ಯಕ್ತಿ ಬಂಡೆಗಲ್ಲ ಮೇಲೆ ಕೂತ್ಕೊಂಡಿದ್ದ. ನೋಡ್ತಾರೆ, ಯಾರು ಅಂತ ಗೊತ್ತಾಗ್ಲಿಲ್ಲ, ಯಾಕಂದ್ರೆ ಫುಲ್ಲು ಕುಗ್ಗಿ ಹೋಗಿದ್ದಾನೆ, ವೀಕ್ ಆಗ್ಬಿಟ್ಟಿದ್ದಾನೆ, ಆ ಬಂಡೆಗಲ್ ಮೇಲೆ ಕೂತ್ಕೊಂಡಿದ್ದಾನೆ. ಅವನು ಯಾರು ಅಂತ ವಿಚಾರಿಸಿದಾಗ ಮಾದ ಅವನು ಅನ್ನೋದು ಗೊತ್ತಾಗುತ್ತಂದ್ರೆ ಅವ್ರು ಅರಮನೆಗೆ ಆರು ತಿಂಗಳು ಕರ್ಕೊಂಡು ಹೋಗಿರ್ತಾರಲ್ಲ ಕೂಲಿಯವನು, ಅವನೇ ಅನ್ನೋದು ಗೊತ್ತಾಗುತ್ತೆ. ಯಾಕೆ ಅವನು ಹಾಗಾಗೋಗಿದ್ದಾನೆ ಅಂತಂದ್ರೆ ಅರಮನೆಯಲ್ಲಿ ಮೃಷ್ಟಾನ್ನ ಮತ್ತೆ ಸುಖದ ಸುಪ್ಪತ್ತಿಗೆಗೆ ಹೊಂದ್ಕೊಂಡ್ಬಿಟ್ಟಿದ್ದ ಅವನು ಆರು ತಿಂಗಳು. ಮತ್ತೆ ಊರಿಗೆ ವಾಪಸ್ ಹಿಂದಿರುಗಿ ಬಂದ ಮೇಲೆ ಅವನಿಗೆ ರಾಗಿ ಮುದ್ದೆ ತಿನ್ನಕ್ಕಾಗ್ಲಿಲ್ಲ, ಬಂಡೆಗಲ್ ಮೇಲೆ ಅವನಿಗೆ ಮಲಗಕ್ಕಾಗ್ಲಿಲ್ಲ. ಹಿಂದಿನ ಸುಖದ ದಿನಗಳನ್ನ ನೆನಪು ಮಾಡ್ಕೊಳ್ತಾ ಮಾಡ್ಕೊಳ್ತಾ ಅವನು ಸ್ವರ್ಗ ಹೋಗಿದ್ದ. ನೋಡಿ ಎಂಥ ಒಂದು ಚೇಂಜಸ್ ಬರುತ್ತೆ ಅಂತಂದು. ಬಹುಶಃ ಅರಮನೆಯನ್ನ ಸೇರದೆ ಹೋಗಿದ್ದಿದ್ರೆ, ಅರಮನೆಗೆ ಅವನು ಹೋಗದೇನೆ ಇದ್ದಿದ್ರೆ ಹಿಂದಿನಂತೆ ಅವನು ದಷ್ಟಪುಷ್ಟವಾಗಿ ಸುಖದಿಂದ ಇರ್ತಾ ಇದ್ನೋ ಏನೋ. ಇವ್ರು ಕರ್ಕೊಂಡು ಹೋಗಿದ್ರಿಂದ ಅಲ್ಲಿ ಆರು ತಿಂಗಳು ಅದರ ಮಜಾ ಮಾಡ್ಬಿಟ್ನಲ್ಲ, ಅದರದ್ದು ಒಂದು ಸುಖ ಏನು ಅಂತ ಗೊತ್ತಾಗ್ಬಿಡ್ತಲ್ಲ. ಈಗ ಅದಿಲ್ಲದೆ ಅದ್ರ ಬಗ್ಗೆನೇ ಯೋಚನೆ ಮಾಡ್ಕೊಂಡು ಅವನು ಅಲ್ಲಿ ಬಂಡೆ ಮೇಲೆ ಮಲಗಕ್ಕಾಗದೆ, ರಾಗಿ ಮುದ್ದೆ ತಿನ್ನಕ್ಕಾಗದೆ ಅವನು ಅಷ್ಟೊಂದು ವೀಕ್ ಆಗ್ಬಿಟ್ಟಿದ್ದಾನೆ. ಆದರೆ ಅವನು ಹೋಗದೆ ಇದ್ದಿದ್ದಿದ್ರೆ, ಹಿಂದಿನ ಜೀವನದಲ್ಲಿ ಅವನು ಇದ್ದಿದ್ದಿದ್ರೆ ಇನ್ನೂ ಅವನು ಚೆನ್ನಾಗಿ ದಷ್ಟಪುಷ್ಟನಾಗಿ ಸುಖವಾಗಿರ್ತಾ ಇದ್ದ ಅನ್ನೋದು ಈ ಒಂದು ಕಥೆಯ ಸಾರಾಂಶ. ಈಗ ನೋಡಿ, ನಾವು ಯಾವುದಕ್ಕೆ ಹೊಂದ್ಕೊಂಡ್ಬಿಡ್ತೀವೋ ಅದನ್ನ ಬೇಕು ಬೇಕು ಅಂತ ಇಷ್ಟಪಡೋಕೆ ಶುರು ಮಾಡ್ತೀವಿ. ಈಗ ನಾವಿರುವಂಥ ಸ್ಥಿತಿಯಿಂದ ಸ್ವಲ್ಪ ಮೇಲ್ಮಟ್ಟದ ಸ್ಥಿತಿಗೆ ಹೋದಾಗ ಅದಕ್ಕೆ ನಮ್ಮ ಬಾಡಿ ಸ್ವಲ್ಪ ದಿವಸ ಏನಾದರೂ ಒಗ್ಗೋಯ್ತು ಅಂತಂದರೆ ಮತ್ತೆ ಅದೇ ಬೇಕು ಅನ್ಸುತ್ತೆ. ಅದರಿಂದ ಕೆಳಮಟ್ಟಕ್ಕೆ ನಮಗೆ ಇರೋದಕ್ಕೆ ಸಾಧ್ಯನೇ ಆಗಲ್ಲ. ಒಂದು ದೊಡ್ಡ ಅರಮನೆಯಲ್ಲಿದ್ದು ರೂಢಿಯಾಗಿರೋನಿಗೆ ಗುಡಿಸ್ಲಲ್ಲಿ ಹೋಗಿರು ಅಂತಂದರೆ ಅವನಿಗಾಗಲ್ಲ. ಅದೇ ಗುಡಿಸ್ಲಲ್ಲಿರೋನ್ ಬೇಕಾದ್ರೆ ಅರಮನೆಯಲ್ಲಿ ಇರ್ತಾನೆ, ಮತ್ತವನು ಗುಡಿಸ್ಲಿಕ್ಕೆ ಬಾ ಅಂತಂದರೆ ಅವನಿಗೆ ಆಗೋದಿಲ್ಲ ಅನ್ನೋದು ಇದರ ಅರ್ಥ. ಇಲ್ಲಿಗೆ ನಾವು ನಿಲ್ಲಿಸೋಣ. ಹರೇ ಕೃಷ್ಣ.